Good morning Lalitha.
Oh, good morning, ಬನ್ನಿ.
ಬೇಸರವೇ?
ಇಲ್ಲ, ಸೂರ್ಯ ಉದಯ ಆದಾಗ ನಿಮ್ಮ ಮುಖ ನೋಡಿ ಕಮಲದಂತೆ ನನ್ನ ಮುಖ ಅರಳಿದೆ.
ಪ್ರಣಯವೇ?
ಪ್ರಮೋದನ.
ನೀ ಸ್ವರ್ಗಲೋಕದ ಮಂದಾರ,
ನಂದನವನ.
ಅನವರತ ಅರಳಲಿ ಅರವಿಂದವದನ,
ರತಿಯ ಜಾಣ.
ಹೊರ ಬೀಳಲಿ ಹೃದಯ ಕಂಠದಿಂದ ಒಂದು ಗಾನ.
ಹೇ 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 ಹಾ ಹಾ ಹೇ ಹೇ. ರವಿವರ್ಮನ ಶ್ಯಾಮಲೆ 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 ನೀದರಗಿಳಿದ ಮೇನಕೆ ಮೇನಕೆ ಮೇನಕೆ. ರವಿವರ್ಮನ ಶ್ಯಾಮಲೆ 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 ನೀದರಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲಣ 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 ಇದು ರೋಮಾಂಚನ, ಹೇ ಹೇ ಇದು ರೋಮಾಂಚನ, ಇದು ಪ್ರೇಮಾಯಣ, ಹೇ ಹೇ ಇದು ರೋಮಾಂಚನ. ರವಿವರ್ಮನ ಶ್ಯಾಮಲೆ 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 ನೀದರಗಿಳಿದ ಮೇನಕೆ ಮೇನಕೆ ಮೇನಕೆ.
ತಲ್ಲಣ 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 ಇದು ರೋಮಾಂಚನ, ಹೇ ಹೇ ಇದು ರೋಮಾಂಚನ, ಇದು ಪ್ರೇಮಾಯಣ, ಹೇ ಹೇ ಇದು ರೋಮಾಂಚನ. ಹೇ ಅಲ್ಮನ ಶ್ಯಾಮಲೆ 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 ನೀ ಗಿಳಿದ ಮೇನಕೆ ಮೇನಕೆ ಮೇನಕೆ. ಮಿಂಚು ಕಣ್ಗಳ ಚೆಲುವು ಚೆಲುವು, ಪ್ರಾಯ ಮೋಹದ ಒಲವು ಒಲವು. ಮಿಂಚು ಕಣ್ಗಳ ಚೆಲುವು ಚೆಲುವು, ಪ್ರಾಯ ಮೋಹದ ಒಲವು ಒಲವು. ಭೂಮಿಗೆ ಜಾರಿದ ಈ ಅಪ್ಸರೆ, ಮನವಿ ಮೂಡಿತು ಈ ತಾವರೆ. ಭೂಮಿಗೆ ಜಾರಿದ ಈ ಅಪ್ಸರೆ, ಮನವಿ ಮೂಡಿತು ಈ ತಾವರೆ. ತಲ್ಲಣ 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 ಇದು ರೋಮಾಂಚನ, ಹೇ ಹೇ ಇದು ರೋಮಾಂಚನ, ಇದು ಪ್ರೇಮಾಯಣ, ಹೇ ಹೇ ಇದು ರೋಮಾಂಚನ. ಲಾ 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 ಲಾ.
ಲಲಿತಾ, ಅಶೋಕನೆಲ್ಲವ ಊರಲ್ಲಿ?
ಇಲ್ಲ, ನಿನ್ನೆ ಹಿಂದೆನೆ ಅವರು ಬೆಂಗಳೂರಿಗೆ ಹೋದರು.
ಲಲಿತಾ, ಕೂಡುವ ಎನ್ನ ತೊಡೆಯ ಮೇಲೆ.
ನಿನ್ನ ತೊಡೆ ಗದಿಗೆ ನನಗೆ ಮಯೂರ ಸಿಂಹಾಸನ.
ಕುಳಿತುಕೋ ಲಲಿತಾ, ಸಂಕೋಚ ಏಕೆ?
ಲಲಿತಾ, ನಿಮ್ಮ ಅತ್ತಿಗೆಯಂತೂ ಅಡವಿ ಪಾಲಾದಳು.
ಹೌದು, ನಮ್ಮಿಬ್ಬರ ಪರಸ್ಪರ ಪ್ರೇಮ.
ಪ್ರೇಮಕ್ಕೆ ಆತಂಕವಾಗುತ್ತಿದ್ದಳು. ಒಳ್ಳೇದಾಯ್ತು.
ನಿಜವಾಗಿ ಗಂಗಾ ಮಹಾಗರತಿ. ಅದೆಷ್ಟೋ ಸಲ ಅವಳ ಮೇಲೆ ಬಲಾತ್ಕಾರ ಮಾಡಲು ಹೋಗಿ ನಿರಾಶನಾದೆ. ಪಾಪ, ಏನು ಅರಿಯದ ನಿನ್ನ ಅಣ್ಣನು ಅವಳಿಗೆ ಆದರದ ಒದಗಿ ಒದಿಸಿ ವರನೋಗಿದನು.
ಇದರಲ್ಲಿ ನಿಮ್ಮ ಕಾರಸ್ಥಾನ ಏನು ಕಡಿಮೆ ಇದೆ ಏನು?
ನನ್ನ ಕಾರಸ್ಥಾನಕ್ಕೆ ಕಳೆಗಟ್ಟಿದ್ದು ನಿನ್ನ ಸಮಯೋಚಿತ ನಟನೆ.
ಹೌದು, ಅತ್ತಿಗೆ ಪೆಟ್ಟಿಯಲ್ಲಿ ನಾನು ನಿಮ್ಮ ಭಾವಚಿತ್ರದ ಜೊತೆಗೆ ನನ್ನ ಸರ ಕೂಡ ಇಟ್ಟಿದ್ದೆ. ಅದಕ್ಕೆ ಅಣ್ಣ ಸರಿಯಾದ ಸಮಯಕ್ಕೆ ಬಂದರೂ ನಾನು ಅದನ್ನು ತೋರಿಸ್ದೆ. ಇಲ್ಲವಾದ್ರೆ ನನ್ನ ಮಾತನ್ನು ನನ್ನಣ್ಣ ನಂಬುತ್ತಿರ್ಲಿಲ್ಲ ಗೊತ್ತಾ?
ಪಾಪ, ಅವಳ ಗತಿ
ಭಿಕ್ಷೆ ಬೇಡ್ತ ಸಾಯಲಿ ಬಿಡಿ, ಅವಳ ಚಿಂತೆ ನಮಗೇಕೆ?
ಸರಿ. ಆ ಸರಿ, ಇನ್ನುಳಿದ ನಮ್ಮ ಕಾರ್ಯ
ಅಣ್ಣನಿಗೆ ವಿಷ ಹಾಕು.
ಆಮೇಲೆ
ನಾನೇ ಶಶಿ, ನೀವೇ
ನಾನು ಇಂದ್ರ.
ಬಾಯ್ ಶ್ವಾನಗಳೇ, ನಿಮ್ಮ ಕಪಟ ಕಾರಸ್ಥಾನವನ್ನು ಅರಿಯದೆ ನಿಮ್ಮ ಮಾತನ್ನು ನಂಬಿ ಮಹಾಪತಿರತಿಯಾದ ಪತ್ನಿಯನ್ನು ಮನೆಯಿಂದ ಹೊರದೂಡಿ ಪ್ರಮಾಣಿಕ ಪುತ್ಥಳಿಯಾದ ವಸಂತನಿಗೆ ಮನ ಬಂದಂತೆ ಮಾತನಾಡಿ ನರಕ ಕಿಂಬಾದೆನು. ನ್ಯಾಯ ನೀತಿಗಳಿಗೆ ನೆಲೆಯಾಗಿ ನಡೆದ ನನಗೆ ಊರಲ್ಲಿ ಮುಖವಿತ್ತು ತಿರುಗದಂತೆ ಮಾಡಿದರೆ ಚಾಂಡಾಲರೇ.
ಅಣ್ಣ, ಅವಾಚ್ಯ ಶಬ್ದಗಳನ್ನು ನುಡಿಯದಿರ.
ಅಣ್ಣನ ಬಾಳ ಬಳ್ಳಿಯ ಬೇರಿಗೆ ವಿಷ ನೀರು ಒಯ್ದ ನೀನು ತಂಗಿ. ಇನ್ನೊಮ್ಮೆ ನುಡಿಸಿದರೂ ನಿನ್ನ ನೀಚ ನಾಲಿಗೆಯಿಂದ ಅಣ್ಣನೆಂಬ ಪವಿತ್ರ ಶಬ್ದವನ್ನು.
ಲಲಿತಾ, ಮಂತ್ರಕ್ಕೆ ಮಾವಿನಕಾಯಿ ಉದುರಲಾರವು.
ಚಾಂಡಾಲ.
ನಾನು ಚಾಂಡಾಲನೇ?
ಹೌದು, ನೀನು ಚಾಂಡಾಲನೆಂದು ಘೋಷಿಸಲು ಇಂದಿನ ಪ್ರತ್ಯಕ್ಷ ಪ್ರಕಟವೇ ಜೀವಂತ ಸಾಕ್ಷಿ. ದ್ರೋಹಿ, ನಾಗೈದ ಉಪಕಾರದ ಪಟ್ಟಿಯನ್ನೊಮ್ಮೆ ತೆರೆದು ನಿನ್ನ ಹೃದಯಾಕ್ಷಿ ಮಿತ್ರ ಎಂದು ಮಮತೆಯಿಂದ ಕರೆತಂದು ತುತ್ತುಡಿಸಿ ಸಲಹದಿದ್ದರೆ ಇಂದಿನವರೆಗೆ ಉಳಿಯುತ್ತಿತ್ತೇ ನಿನ್ನ ಪ್ರಾಣ ಪಕ್ಷಿ. ಪಾಪಿ, ಇದ್ಯಾವುದನ್ನರಿಯದ ತೆರೆದಯ ನನ್ನ ಮೊದಲ ಸಂಸಾರದ ಮೇಲೆ ನಿನ್ನ ವಿಷಾಕ್ಷಿ.
ಬಾಯಿ ಮುಚ್ಚು ಬಕಪಕ್ಷಿ. ನೀನ್ಯಾವ ಪುಣ್ಯದ ಕೆಲಸಗಳನ್ನು ಮಾಡಿರು ಎಂದು ನನಗೆ ಪಾಪಿ ಎಂದು ಸಂಬೋಧಿಸುವೆ.
ನಂಬಿದ ಮಿತ್ರನಿಗೆ ಕೃತಜ್ಞದ ಕೋರಂಬ ಬಿಡುವ ವೇಷಧಾರಿ ನೀನೆಂದರಿಯದೆ ಬೆಳ್ಳಗಿರುವುದೆಲ್ಲ ಹಾಲೆಂದು ನಿನ್ನ ಮಾತನ್ನು ನಂಬಿ ನಾಗೈದೇ ಕೈ ಹಿಡಿದ ಸತಿಗೆ ಮಹಾಪರಾಧವ.
<laughs> ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬಿ ನಡೆದನಂತೆ. ಲಲಿತಾ, ಕೇಳಿದೆಯಾ ನಿನ್ನ ಅಣ್ಣನ ನುಡಿಗಳನ್ನು? ಕೌರವರ ದೋಷ ಕಂಡರು ಅವರ ರಕ್ಷಣೆಗೆ ನಿಂತ ಮಹಾರಥಿ ಭೀಷ್ಮನಂತೆ ಇವನೊಬ್ಬ ಕಲಿಯುಗದ ಭೀಷ್ಮ.
ಎಲ್ಲ ಮಿತ್ರ ದ್ರೋಹಿ, ನಿನ್ನ ವ್ಯಂಗೋಕ್ತಿಯಿಂದ ನನಗೇನಾಗಬೇಕಾಗಿದೆ? ಆದರೆ ಅನ್ನ ವಿಕ್ಕಿದ ಒಡೆಯನ ಋಣ ತೀರಿಸಲು ಕರ್ಣನ ರಕ್ತ ತರ್ಪಣೆಗೈದ ನೂರಣ ದೇವತೆಗೆ ಒಪ್ಪಿಟ್ಟವನಿಗಾಗಿ ದೇಹ ಮುಡುಪಿಟ್ಟು ಮಲಗಿದವನು ಶರಶಯದಲ್ಲಿಲ್ಲ ಆ ಮಹಾರಥಿ ಭೀಷ್ಮ. ಅಷ್ಟೇ ಏಕೆ, ಅಳಸಿದ ಅನ್ನವನ್ನು ತಿಂದು ಉಳಿಸುವುದಲ್ಲವೇ ತನ್ನೊಡೆಯನ ಮನೆಯನ್ನು ಸ್ವಾಮಿನಿಷ್ಠ ಸ್ವಾನ. ಅದಕ್ಕಿಂತಲೂ ಕಡೆಯಾದ ನೀನೊಬ್ಬ ಹೃದಯಹೀನ.
ಮತಿಹೀನ. ಇದು 20ನೇ ಶತಮಾನ. ಅಂದರೆ ಗೆಳೆಯ ಎಂಬ ಶಬ್ದವು ಕಾಲಕ್ರಮೇಣ ಇಂದು ಗೆಳೆಯನೆಂಬುದು ಪರಿವರ್ತನೆಗೊಂಡು ಮಾದರಿಯ ಮಿತ್ರತ್ವವನ್ನು ಹೊತ್ತ ಒತ್ತಿಗೆಗಳ ಸೊತ್ತಾಗಿ ಮಿತ್ರನ ಮಡದಿ ಇಲ್ಲವೇ ಅವನ ಅಕ್ಕ ತಂಗಿಯರನ್ನು ಮೋಸಿಸುವ ಆಸೆ ಇಟ್ಟುಕೊಂಡು ಕಟ್ಟಿಕೊಳ್ಳುವ ಗೆಳೆತನ ಇಂದು ಹೆಚ್ಚಾಗಿದೆ.
ಈತ ಶತ್ರು ಸ್ವರ್ಗ ಸಮಾನವಾಗಿದ್ದ ಸದನವನ್ನು ಸ್ಮಶಾನವನ್ನಾಗಿ ಮಾಡಿದ ಸ್ವಾನ. ನಿನ್ನ ನಿನ್ನ ನಿರಾಸ್ತ.
ಶಟ, ತುಟಿ ಮುಚ್ಚದ ಹೆಚ್ಚಿಗೆ ಮಾತಾಡ್ಬೇಡ. ನೋಡು, ನಿನಗೆ ಈ ಮನೆ ಬೇಡವಾ? ಹಾಗಾದ್ರೆ ಮನೆಯಿಂದ ಹೊರ ಹೋಗು ಅಷ್ಟೇ.
ಹೋಗುವೆ ಹೋಗುವೆ, ಹೋಗುವ ಮುನ್ನ ನಿನಗೊಂದು ಮಾತನ್ನು ಹೇಳಿ ಹೋಗುವಿ. ನಿನ್ನ ದುರಿಚ್ಛೆಗಾಗಿ ನನ್ನ ಧರ್ಮ ಪತ್ನಿಯ ಮೇಲೆ ದುರಾರೋಪ ಹೊರಿಸಿ ಸರಸ ದಾಂಪತ್ಯ ಕ್ಷೀರ ಕುಂಭದಲ್ಲಿ ಕಾರುಸ್ಥಾನದ ಹುಳಿ ಇಂಡಿಯ ಹದಗೆಡಿಸಿದ ನಿನ್ನ ಜೀವನ ಅಗಸನ ನಾಯಿಯಂತಾಗಿ ಕೊನೆಗೆ ನೀ ಸೇರುವಿ ನರಕ ಕುಂಡವಿನು. ಸಾಕಿನ್ನು ನಿನ್ನ ಮುಖಾಲೋಕನ. ಗಂಗಾ, ಸಾಧ್ವಿ ಗಂಗಾ, ನಿರಪರಾಧಿಯಾದ ನಿನ್ನನ್ನು ಒದ್ದು ಹೊರ ನೂಕೆದೆಷ್ಟು ಕಷ್ಟ ತಂದು ಕೊಟ್ಟೆನಲ್ಲ. ಎಲ್ಲಿಯಾದರೂ ಯಾವ ರೀತಿಯಿಂದಾದರೂ ಜೀವದಿಂದರು ಗಂಗಾ, ನಾ ಬರುವೆ ನಿನ್ನೆಡೆಗೆ, ಮನ್ನಿಸನ್ನ ಅಪರಾಧವನ್ನು.
ಲಲಿತಾ, ನಮ್ಮ ಸುಖ ವಿಲಾಸಕ್ಕೆ ಅಡ್ಡಿ ಆಗಿದ್ದ ಅಶೋಕನು ಅಡವಿ ಪಾಲಾದನು.
ಇಂದಿಗೆ ಮುಗಿಯಿತು ನಮ್ಮ ಭಯದ ತೆರೆಮರೆಯ ಆಟ. ಇನ್ನೇನಿದ್ರು ಪ್ರಾಣಿಗ್ರಹಣ.
ಕೆಲವು ದಿವಸ ಕಳೆಯಲಿ, ಸ್ವಲ್ಪ ಸದ್ಯ ಸ್ವಲ್ಪ ಹಣದ ಅಡಚಣೆ ಇದೆ.
ಯಾಕೆ ಯಾಕೆ ಭಯ ಪಡ್ತಿದ್ದೀರಾ? ಸರ್ವ ಸಂಪತ್ತು ಆಸ್ತಿ ನಮ್ಮದಾಗಿದೆ ಅಲ್ಲ, ಇನ್ನು ಮುಂದೆ ಈ ಮನೆ ಕೂಡ ನಮ್ಮದು. ನಾನು ವಿಧವೆ ಆಗಿದ್ದೇನೆಂದು ನಮ್ಮ ತಂದೆ ನನಗೋಸ್ಕರ ಬ್ಯಾಂಕಿನಲ್ಲಿ 50,000 ರೂಪಾಯಿ ಇಟ್ಟಿದ್ದಾರೆ, ಅದು ಕೂಡ ನಿಮ್ಮದು. ಅಂತ ಮೇಲೆ ಹಣಕ್ಕೆ ಇಷ್ಟೊಂದು ಹಿಂಜರಿತಿದ್ದೀರಾ?
ನಿನ್ನ ಅಣ್ಣನೇನು ಮಣ್ಣು ಸೇರಿಲ್ಲ ಲಲಿತಾ. ನಾಳೆ ತನ್ನ ಸತಿ ಒಡಗೂಡಿ ಬಂದು ಮೊಯ್ಯಗ ಮೊಯ್ಯ ತೀರಿಸಲು ನಿನ್ನನ್ನು ಹೊರನೂಕದೇ ಇರಲಾರನು. ಅದಕ್ಕಾಗಿ
ಈಗ ತಮ್ಮ ವಿಚಾರವೇನು?
ನನ್ನ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಸಮಯೋಚಿತ ಸೂಚನೆ ಕೊಡುವೆ.
ನನ್ನ ಬಾಳಿನ ನೇಸರ, ನಿಮ್ಮ ಮೇಲೆ ಸಂಶಯವೇ?
ಹಾಗಾದರೆ ಇಲ್ಲಿರುವ ಸರ್ವ ಸಂಪತ್ತಿನೊಂದಿಗೆ ಎಂದೇ ಈ ಊರು ಬಿಟ್ಟು ಮತ್ತೆ ಯಾವುದಾದೊಂದೊಂದು ಪಟ್ಟಣ ಸೇರಿ ಸುಖವಾಗಿ ಬದುಕೋಣ.
ಹುಡುಗಿಯು ಚೆನ್ನ, ಹುಡುಗನು ಚೆನ್ನ, ಸಮಯವು ಚೆನ್ನ, ಸೇರಲು ಚೆನ್ನ, ಬಾ ಬೇಗ ಸೇರೋಣ, ಆನಂದ ಹೊಂದೋಣ, ಬಾ ಬೇಗ ಸೇರೋಣ, ಆನಂದ ಹೊಂದೋಣ. ಹುಡುಗಿಯು ಚೆನ್ನ, ಸಮಯವು ಚೆನ್ನ, ಬೇಗ ಸೇರೋಣ, ಆನಂದ ಹೊಂದೋಣ.
ದಿನ ದಿನ ಹೀಗೆ ನನ್ನ ಬಳಿ ಕರೆವೆಯ, ಸುಖ ಬೇಕು ಎಂದು ನಲ್ಲೇ ಒಪ್ಪಿಕೊಳ್ಳುವೆಯ. ಆಹಾ, ಏ ಹೇ, ಲಾ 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 ಲಾ. ಮೆಲ್ಲಗೆ ಬಂದರೆ ಆಗದು ತೊಂದರೆ. ಹುಡುಗಿ ಚೆನ್ನ, ಹುಡುಗನು ಚೆನ್ನ, ಸಮಯವು ಚೆನ್ನ, ಸೇರಲು ಚೆನ್ನ, ಬೇಗ ಸೇರೋಣ, ಆನಂದ ಒಂದೋಣ, ಬೇಗ ಸೇರೋಣ, ಆನಂದ ಒಂದೋಣ.
ಕುತ್ತಿಗೆ ಕೊಯ್ದೀಯಾ?
ನಾಲಿಗೆ ಬಿಗಿ ಹಿಡಿ. ವಿಧವೆಯಾದ ನಿನ್ನನ್ನು ಮದುವೆ ಆಗಲಿಕ್ಕೆ ನನಗೇನು ಹೆಣ್ಣು ಸಿಗುವುದಿಲ್ಲವೇ? ಇಂದಿನ ನಾರಿಯುಗದಲ್ಲಿ ಬೇಕೆಂದರೆ ಬಾಗಿಲ ಮುಂದೆ ಬಂದು ಸಾಲಾಗಿ ನಿಲ್ಲುವರು ಸುರಲೋಕದಂತ ಸುಂದರಿಯಂತ ಸ್ತ್ರೀಯರು.
ಪಂಚಮಹಾಭೂತಗಳೇ ಸಾಕ್ಷಿ. ಅಂದು ನೀನು ನನಗೆ ಮದುವೆ ಆಗುತ್ತೇನೆಂದು ವಚನ ಇಟ್ಟಿರಲಿಲ್ಲವೇ? ನಿನಗಾಗಿ ನನ್ನಣ್ಣ ತನ್ನ ಪ್ರಾಣವನ್ನೇ ತೆತ್ತ ಪ್ರಾಣ ಗೊತ್ತಾ?
ನಿಲ್ಲು, ಪ್ರೇಮ ಗುಂಜಾರವಗೈದ ಭ್ರಮರವೇ, ನಿಲ್ಲಿಸುವ ನಿನ್ನ ವ್ಯರ್ಥ ಮಾತುಗಳನ್ನು. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಸೀತೆಯನ್ನೇಕೆ ವನವಾಸ ಕಟ್ಟಿದನು ಆ ರಾಮಚಂದ್ರ? ಗಂಧರ್ವ ವಿಧವೆಯಿಂದ ಮದುವೆಯಾದ ದುಷ್ಯಂತ, ಚಂದ್ರ ಸೂರ್ಯರ ಸಾಕ್ಷಿಯಾಗಿ ಗಾಂಧರ್ವ ವಿಧಿಯಿಂದ ಮದುವೆಯಾದ ದುಷ್ಯಂತ ತುಂಬಿದ ಸಭೆಯಲ್ಲಿ ಅಪಮಾನಗೊಳಿಸಿ ಹೊರ ನೂಕಿದನೇಕೆ ಶಕುಂತಲೆಯನ್ನು?
ನೋಡಿ, ಕಳೆದ ವರ್ಷ ನನ್ನ ತಂದೆ ತಾಯಿಗಳು ಪ್ರಾಣ ತೆತ್ತರು. ಅಷ್ಟೇ ಅಲ್ಲದೆ ನನ್ನ ಪತಿ ಕೂಡ ತೀರಿ ಹೋದರು. ವಿಧಿಯಾದ ನಾನು ನಿಮಗಾಗಿ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿದ್ದೆ. ನಿಮಗಾಗಿ ನನ್ನ ಅಣ್ಣ ಅತ್ತಿಗೆಯನ್ನು ಅಡವಿ ಸೇರಿದ್ದೇನೆ ಗೊತ್ತಾ? ಈಗ ನನಗೆ ಯಾರು ಸಹಾಯ ಹೇಳಿ?
ಮೈ ಮಾಡಿಕೊಳ್ಳುವ ಏಸಿರ ಗಲ್ಲಿಯಲ್ಲಿ
ಅಂದು ನಿಮಗೆ ನನ್ನ ಮೇಲೆ ಮಮತೆ ಇತ್ತು, ಇಂದೇಕೆ ಮರೆಯಾಯಿತು?
ಸರಿಯತ್ತ ಮಂಕೆ, ನೀನೆಷ್ಟೇ ಬೇಡಿಕೊಂಡರು ನಾನು ಬಂಡಿಯ ಮೇಲೆ ಬಿದ್ದಿದ ಬೀಜದಂತೆಯೇ ಸರಿ. ನನ್ನ ಕಾಲ ಮೇಲೆ ಬಿದ್ದು ಬೇಡುವುದಕ್ಕಿಂತ ಮಂಡನೆ ಮಾಡಿಸಿ ಕುಂಕುಮ ಕಂಕಣವನ್ನು ಬಿಡಿಸಿದ ಮಾತ್ರಕ್ಕೆ ಗರತಿಯ ಅನ್ನೋರ್ವನ ಗೋಮುಖ ವ್ಯಾಘ್ರನಲ್ಲ. ಅಧಿಕಾರ ಲಲಾಸೆಯಿಂದ ನಿಜವಾದ ನಿಸ್ಸಾಹ ರಾಜಕಾರಣಿಗೆ ಅವಿಶ್ವಾಸ ತಂದು ರಾಜ್ಯದಲ್ಲಿ ವ್ಯಾಜ್ಯ ಹುಟ್ಟಿಸುವ ಗೋಮುಖ ವ್ಯಾಘ್ರಗಳು ಎಷ್ಟು ತುಂಬಿವೆ ಈ ರಾಜಕೀಯ ರಂಗದಲ್ಲಿ. ಅಬಲಿಯಾದ ನಿನ್ನೋರ್ವಳ ಜೀವನ ಹಾಳು ಮಾಡಿದ್ದಕ್ಕೆ ನನಗೆ ಗೋಮುಖ ವ್ಯಾಘ್ರೆಂದು ನೀನು ಆಡಿದರೆ ಇಡೀ ದೇಶವೇ ಹಾಳಾದರು ತಮ್ಮ ಕೋಶ ತುಂಬಿದರ ಸಾಕೆನ್ನುವ ಮಾಯಾಮೃಗ ಮಾರೀಚರಂತ ಗೋಮುಖ ವ್ಯಾಘ್ರಗಳಿಗೆ ಏನನ್ನುವಿ?
ಏ ನೀಚ, ನಾನು ಹೊತ್ತ ಗರ್ಭದ ಗತಿ ಏನು?
ನಿನ್ನ ಗರ್ಭದ ಗತಿ <laughs> ಈ ಹೇಸಿ ಕೂಟನ ಕಾಲೇ ಗತಿ. <laughs> ಎಂದು ಅರಚು, ಆತ್ಮ ತೃಪ್ತಿಯಾಗುವವರೆಗೂ ಅರಚು.